ಪ್ಯೂರ್ ನಾಟಿ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಈ ಕಾಲುಗಳು ನೋಡಿದ್ರೆ ಗೊತ್ತಾಗುತ್ತೆ. ಕಾಲುಗಳು ಕಂಪ್ಲೀಟಾಗಿ ಸಣ್ಣಕ್ಕೇ ಇರುತ್ತೆ, ಆ ಥರ ತುಂಬ ಗಟ್ಟಿ ಇರುತ್ತೆ. ಅದರಿಂದ ಫಸ್ಟ್ ಗೊತ್ತಾಗೋದು. ಇನ್ನೊಂದು ಬಂದುಬಿಟ್ಟು ಈ ಮೀಟ್ ಕಲರ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. Because normal boiler ಕೋಳಿ ಅಥವಾ ಫಾರಮ್ ಕೋಳಿನಲ್ಲಿ ಆ ಮೀಟ್ ಕಲರೇ ಈ ಥರ ಬರೋದೇ ಇಲ್ಲ, ಆಯಿತಾ? ಸೊ ಅದರಿಂದಾಗಿ ನಮ್ಮ ಪ್ಯೂರ್ ನಾಟಿ ಕೋಳಿ ಅಂತಂದರೆ ಅದರದ್ದು ಆ ಮೀಟ್ ಕಲರು ಮತ್ತು ಅದು ಇದಾಗುತ್ತೆ. ಇನ್ನೊಂದು ಮೈನು ತಿನ್ಬೇಕಾದ್ರೆ ನಮಗೆ ಬರೋದೇನಂತಂದರೆ ಈ ದೊಡ್ಡ ತೊಡೆ ಮೂಳೆಗಳಾಗಲಿ ಅಥವಾ ಬೇರೆ ಯಾವುದೇ ಮೂಳೆಗಳಾಗಲಿ ಇವು ಬ್ರೇಕ್ ಆಗಲ್ಲ ಅಥವಾ ಪುಡಿ ಪುಡಿ ಆಗಲ್ಲ ತಿನ್ನಬೇಕಾದ್ರೆ. ಈಗ ಹೆಂಗೆ ಬರುತ್ತೆ ಅಂದರೆ ಒಂಥರ ಸಿಬ್ರೆ ಇದ್ದಂಗೆ ಅದು ಕಟ್ಟಾಗುತ್ತೆ, ಸೀಳು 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 ಅದು ಸೀಳು ಬರುತ್ತೆ, ಸೀಳುತ್ತೆ ಅಂತಾರಲ್ಲ, ಹಂಗೆ ಕಟ್ಟಾಗುತ್ತೆ. ಸೊ ಅದಕ್ಕೆ ಅದು ಮೈನು ನಾಟಿ ಕೋಳಿನ ಡಿಫ್ರೆನ್ಷಿಯೇಟ್ ಮಾಡೋದು. ಆಮೇಲೆ ನಾಟಿ ಕೋಳಿದು ಇದು ಹುಂಜದ್ದು ಇದು ಬಂದುಬಿಟ್ಟು ಇದು ನಾರ್ಮಲ್ ಇದ್ರ ಟೈಪ್ ಇರಲ್ಲ. ಇದು ಅಂದರೆ ನೋಡ್ಬೇಕಾದ್ರೆ ಕಂಪ್ಲೀಟು ಫುಲ್ ಒಂದು ಏನಾದ್ರು ಡಾರ್ಕ್ ರೆಡ್ ಥರ ಬರುತ್ತೆ ಒಟ್ಟು ಇದು ಕೆಲವೊಂದರಲ್ಲಿ. ಸೊ ಆ ಥರ ನಾವು ಇದು ಬಾಯ್ಲರಲ್ಲಾದರೆ ಅದು ಫಾರಮಲ್ಲಾದರೆ ಲೈಟ್ ಬರುತ್ತೆ, ಬಾಯ್ಲರ್ ಸಣ್ಣಗೆ ಬರುತ್ತೆ, ಫಾರಮ್ಮು ಲೈಟ್ ರೆಡ್ ಥರ ಪಿಂಕ್ ರೆಡ್ಡಿಶ್ ಥರ ಬರುತ್ತೆ. ನಾಟಿ ಕೋಳಿದು ಒಂಥರ ಡಾರ್ಕ್ ರೆಡ್ಡಿಶ್ ಥರ ಬರುತ್ತೆ. ಇದೊಂದು ಮೇಜರ್ ನೋಡ್ಬೋದು ಅಷ್ಟೇ.
ಫಸ್ಟಿಗೆ ನಾನು ಇಲ್ಲಿ ಬೆಳ್ಳುಳ್ಳಿ ತಗೊಳ್ತಾ ಇದ್ದೀನಿ. ದಪ್ಪದು ಬೆಳ್ಳುಳ್ಳಿ ಆದರೆ ಒಂದು 8-9 ಇಕ್ಳು ಹಾಕ್ಕೊಂಡ್ರೆ ಸಾಕು. ಸಣ್ಣ ಬೆಳ್ಳುಳ್ಳಿ ಆದರೆ ಒಂದು 16ರಿಂದ 17 ಇಕ್ಳು ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಶುಂಠಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಒಂದು 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು 2 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಇಡೀ ಪೂರ್ತಿ ಸಾಂಬಾರು ಸೊಪ್ಪು, ಕೈ ತುಂಬ ಬರಬೇಕು ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕ್ಕೊಳ್ಬೇಕು. ಫಸ್ಟು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ, ಗ್ರೀನ್ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಪೇಸ್ಟ್ ಅದು ರೆಡಿಯಾಗಿದೆ. ಅದಾದಮೇಲೆ ಒಂದು ಪಾತ್ರೆ ಅಥವಾ ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗ್ರೀನ್ ಮಸಾಲ ಏನು ರುಬ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಳ್ಬೇಕು. ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾಟಿ ಕೋಳಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 kg ನಾಟಿ ಕೋಳಿ ತೊಗೊಂಡಿದ್ದೀನಿ. ಅದನ್ನು ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 2 ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬೇಯಲಿಕ್ಕೆ ಬಿಡೋಣ. ಅದು ಚೆನ್ನಾಗಿ ನೀರೆಲ್ಲ ಬಿಟ್ಕೊಳ್ಳುತ್ತೆ ಮಾಂಸ ಎಲ್ಲ. ಬೇಯಲಿಕ್ಕೆ ಬಿಟ್ಬಿಟ್ಟು ಮತ್ತೆ ಒಂದು ಸೈಡ್ನಲ್ಲಿ ಒಂದು ಬೌಲಿಗೆ 3 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗಿನ್ನ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ಪೂನ್ ಹಾಕ್ಕೊಳ್ಬೋದು. ನಾನಿಲ್ಲಿ 3 ಸ್ಪೂನ್ ಸಾಂಬಾರು ಪುಡಿ ಹಾಗೆ 2 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಅದು ಗಂಟಿಲ್ದಂಗೆ ನೀಟಾಗಿ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೇಯ್ತಾ ಇರೋವಂಥ ಚಿಕನ್ಗೆ ಹಾಕೊಳ್ಳೋಣ. ಖಾರ ಮಸಾಲಾನ ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಕೋಳಿ ಏನಾದರೂ ತುಂಬ ಬಲ್ತಿರೋದಾದರೆ ಒಂದು 2-3 ವಿಷಲ್ ಹಾಕ್ಸಿದ್ರೆ ಸಾಕು. ಇಲ್ಲ ನಾರ್ಮಲ್ ಚೆನ್ನಾಗಿರೋ ಎಳೆ ಮಟನ್ನು ಅಂತ ಅಂದರೆ ಹಾಗೇನೆ ಪಾತ್ರೆನಲ್ಲೇ ಬೇಯಿಸ್ಕೊಳ್ಬೋದು. ನಾನಿಲ್ಲಿ 2 ವಿಷಲ್ ಹಾಕಿಸ್ಕೊಂಡೆ, ಸ್ವಲ್ಪ ಬಲ್ತಿತ್ತು ಅಂತೇಳಿ. ಇವಾಗ ಚೆನ್ನಾಗಿ ಬೆಂದಿದೆ ಚಿಕನ್ ಎಲ್ಲ. ಇವಾಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಮಸಾಲೆಗೆ ನಾನು ಫಸ್ಟು ಒಂದು ಅರ್ಧ ಹೋಳಷ್ಟು ಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಏಲಕ್ಕಿ, ಹಾಗೆ ಒಂದು 4 ಲವಂಗ, ಹಾಗೆ ಒಂದು 3-4 ಇಂಚಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ 1 ಸ್ಪೂನಷ್ಟು ಕಡಲೆ, ಹಾಗೆ 1 ಸ್ಪೂನಷ್ಟು ಗಸಗಸೆನ ಹಾಕ್ಕೊಳ್ಬೇಕು. ಅವೆರಡೂ ಇಲ್ಲ ಅಂತ ಹೇಳ್ಬಿಟ್ಟು ಹಾಕಿಲ್ಲ, ನೀವು ಹಾಕಿ ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟು. ಅದಾದಮೇಲೆ ರುಬ್ಕೊಂಡು ಈ ಥರ ಸೋಸ್ಕೊಳ್ತಾ ಇದ್ದೀನಿ, ಹಾಲನ್ನ ಸೋಸ್ಕೊಳ್ತಾ ಇದ್ದೀನಿ. ಚೆನ್ನಾಗಾಗುತ್ತೆ ಸಾರು. ಒಂದು 3 ಸತಿ ರುಬ್ಕೊಂಡು ಈ ಥರ ಸೋಸ್ಕೊಂಡ್ರೆ ಸಾಕು. ತುಂಬ ನಮಗೆ ಒಂದು ಬೌಲಷ್ಟು ನಮಗೆ ಹಾಲು ಸಿಗುತ್ತೆ, ತೆಂಗಿನ ಹಾಲು. ಅದನ್ನು ಇವಾಗ ಬೆಂದಿರೋ ಅಂಥ ಚಿಕನ್ಗೆ ಹಾಕ್ಕೊಂಡು ಎಲ್ಲದನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಿ ಇದನ್ನು ಹಾಕೊಂಡ್ಬಿಟ್ಟು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದ್ಯಾ ಅಂತ ಎಲ್ಲ ನೋಡಿಕೊಂಡು ಫೈನಲ್ ಆಗಿ ಉಪ್ಪು ಖಾರನ ಹಾಕ್ಕೊಂಡ್ರೆ ಸಾಕು. ಸಾಂಬಾರು ಸೂಪರಾಗಿ ರೆಡಿಯಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು nati koli sambar ಅಥವಾ ಫಾರಂ ಕೋಳಿ ಸಾಂಬಾರು. ಸೇಮ್ ಇದೇ ಪ್ರೊಸೀಜರು, ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಇದನ್ನು ನಾವು ಮುದ್ದೆಗೆ, ಹಾಗೆ ಅನ್ನಕ್ಕೆ, ಇಡ್ಲಿ, ದೋಸೆ ಯಾವುದಕ್ಕೆ ಬೇಕಾದರೂ ತಿನ್ಬೋದು. nati koli sambar ಅಂದ್ರೇ ರುಚಿ ಜಾಸ್ತಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಣ್ಣೆ ಇತ್ತು ಅಂತ ಅಂದರೆ ಇನ್ನೂ ಸೂಪರಾಗಿರುತ್ತೆ. ನಮ್ಮ ನಾಟಿ ಸ್ಟೈಲ್ನಲ್ಲಿ nati koli saaru ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ.